ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಉಗ್ರರ ದುಷ್ಕೃತ್ಯಕ್ಕೆ 12 ಮಂದಿ ಅಮಾಯಕರು ಬಲಿಯಾಗಿದ್ದಾರೆ. ಬಂಧುಗಳೇ, ಇದು ಉಗ್ರ ಕೃತ್ಯ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದಂಥ ಸಂಪುಟ ಸಮಿತಿಯ ಸಭೆಯ ಮೂಲಕ ಇದು ಉಗ್ರ ಕೃತ್ಯ ಅನ್ನೋದನ್ನ ದೃಢೀಕರಿಸಲಾಗಿದೆ ಅಥವಾ ಅಧಿಕೃತವಾಗಿ ತಿಳಿಸಲಾಗಿದೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಂದಿಯನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ನಿರಂತರವಾದಂಥ ಕಾರ್ಯಾಚರಣೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯಾದಂಥ ಚರ್ಚೆ ಅಥವಾ ವಿಶ್ಲೇಷಣೆ ನಡೀತಾ ಇದೆ. ಒಂದು ಕಡೆಯಿಂದ ವಿಪಕ್ಷಗಳು ಸೇರಿದಂತೆ ಒಂದಷ್ಟು ಮಂದಿ ಇದು ಭದ್ರತಾ ವೈಫಲ್ಯ, ಗುಪ್ತಚರ ಇಲಾಖೆಯ ಫೇಲ್ಯೂರ್ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹೌದು, ಕಾರಣ ಒಂದು ಕಾರು ಆರಾಮಾಗಿ ಸ್ಫೋಟಕಗಳನ್ನು ತುಂಬಿಸಿಕೊಂಡು ರಾಷ್ಟ್ರ ರಾಜಧಾನಿ ದೆಹಲಿಯ ಒಳಗಡೆ ಆರಾಮಾಗಿ ಎಂಟ್ರಿ ಕೊಡುತ್ತೆ. ಅದಾದ ಬಳಿಕ ಅಲ್ಲಿ ಸ್ಫೋಟ ಸಂಭವಿಸುತ್ತೆ. ಆ ಕಾರಣಕ್ಕಾಗಿ ಇದು ಗುಪ್ತಚರ ಇಲಾಖೆಯ ಫೇಲ್ಯೂರ್ ಅಥವಾ ಭದ್ರತಾ ವೈಫಲ್ಯ ಎನ್ನುವ ರೀತಿಯಲ್ಲಿ ಹೇಳಲಾಗ್ತಾ ಇದೆ. ಆದರೆ ಮತ್ತೊಂದು ಕಡೆಯಿಂದ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ಪೊಲೀಸರ ಅದ್ಭುತವಾದಂಥ ಕೆಲಸದ ಕಾರಣಕ್ಕಾಗಿ ಇವತ್ತು ನಡೆಯಬೇಕಾಗಿದ್ದಂಥ ಬಹುದೊಡ್ಡ ಅನಾಹುತವೊಂದು ತಪ್ಪು ಹೋಗಿದೆ. ಅದರ ಬಗ್ಗೆಯೂ ಕೂಡ ನಾವು ಗಮನವನ್ನು ಹರಿಸಬೇಕು. ಕಾರಣ ಏನಪ್ಪಾ ಅಂದ್ರೆ, ಈ ದುಷ್ಕೃತ್ಯ ನಡೆಯೋಕ್ಕೂ ಮೊದಲು ಬರೋಬ್ಬರಿ 2900 ಕೆಜಿಯಷ್ಟು ಸ್ಫೋಟಕ, AK-47 gun, ಸಣ್ಣ ಪುಟ್ಟ ಪಿಸ್ತೂಲ್ ಇಂಥದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಆ ಉಗ್ರರನ್ನ ಬಂಧಿಸಲಾಗಿತ್ತು. ಅಂದ್ರೆ ವೈದ್ಯರ ರೂಪದಲ್ಲಿ ಇದ್ದಂತ ಉಗ್ರರನ್ನ ಬಂಧಿಸಲಾಗಿತ್ತು. ಬಂಧುಗಳೇ, ಅವರ ಪ್ಲಾನ್ ಹೇಗಿತ್ತು ಅಂದ್ರೆ ಕೇವಲ ದೆಹಲಿಯಲ್ಲಿ ಮಾತ್ರ ಅಲ್ಲ, ದೆಹಲಿ, ಉತ್ತರ ಪ್ರದೇಶ, ಹರಿಯಾಣ ಹೀಗೆ ಸುತ್ತಮುತ್ತಲ ರಾಜ್ಯಗಳಲ್ಲಿ ಆ ಸ್ಫೋಟಕಗಳನ್ನು ಸ್ಫೋಟಿಸುವ ಮೂಲಕ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸುವಂತ ಯೋಜನೆಯನ್ನು ಹಾಕಿಕೊಂಡಿದ್ರು. ಬಂಧುಗಳೇ, 2900 ಕೆಜಿ ಸ್ಫೋಟಕ ಏನಾದರೂ ಸ್ಫೋಟಿಸಿದ್ರೆ ಪುಲ್ವಾಮಾದಲ್ಲಿ ಆಯ್ತಲ್ಲ, ಅದಕ್ಕಿಂತ 15 ಪಟ್ಟು ಹೆಚ್ಚಿನ ಹಾನಿ ಆಗ್ತಾ ಇತ್ತು. ಸಾವಿರಾರು ಜನರ ಪ್ರಾಣ ಹೋಗ್ತಾ ಇತ್ತು. ಇಡೀ ದೇಶದಲ್ಲಿ ಒಂದು ರೀತಿಯಾದಂತಹ ಆತಂಕದ ವಾತಾವರಣ ಸೃಷ್ಟಿ ಆಗ್ತಾ ಇತ್ತು. ಆಗುವಂತಹ ಗಾಯ ಇತ್ತಲ್ಲ, ಆ ಗಾಯದಿಂದ ಸುಧಾರಿಸಿಕೊಳ್ಳೋದಕ್ಕೆ ದೇಶಕ್ಕೆ ಅದೆಷ್ಟೋ ಸಮಯ ಬೇಕಾಗ್ತಿತ್ತು. ಆದರೆ 2900 ಕೆಜಿಯಷ್ಟು ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಳ್ಳುವ ಮೂಲಕ, ಅದರ ಜೊತೆಗೆ ಆ ಸಂಚುಕೋರನ್ನು ಕೂಡ ಅರೆಸ್ಟ್ ಮಾಡುವ ಮೂಲಕ ಬಹುದೊಡ್ಡ ಜಾಲವೊಂದನ್ನ ಪತ್ತೆ ಹಚ್ಚಿದಂತಾಯಿತು. ಈ ಮೂಲಕ ಸಾವಿರಾರು ಜನರನ್ನ ಉಳಿಸಿದಂತಾಯಿತು. ಆದರೆ ಇದರ ಹಿಂದೆ ಓರ್ವ ವ್ಯಕ್ತಿ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಅವರ ಬಗ್ಗೆ ಪ್ರಸ್ತಾಪ ಮಾಡಲೇಬೇಕು. ಯಾಕಂದ್ರೆ ಪೊಲೀಸರ ಫೇಲ್ಯೂರ್ ಆದಾಗ ಅಥವಾ ಪೊಲೀಸರು ಬೇರೆ ಬೇರೆ ರೀತಿಯಾದ ಕೆಲಸವನ್ನ ಮಾಡಿದಾಗ ನಾವೆಲ್ಲರೂ ಕೂಡ ಹಿಡಿಶಾಪವನ್ನು ಹಾಕ್ತಿರ್ತೀವಿ. ಆದರೆ ಒಳ್ಳೆ ಕೆಲಸವನ್ನ ಮಾಡಿದ ಸಂದರ್ಭದಲ್ಲಿ ನಾವು ಅವ್ರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಆ ಅಧಿಕಾರಿ ಯಾರು ಅಂದ್ರೆ GV Sundeep Chakravarthy ಅಂತ ಅವರ ಹೆಸರು. ಮೂಲತಃ ಆಂಧ್ರ ಪ್ರದೇಶದವರು. ಸದ್ಯ ಶ್ರೀನಗರದಲ್ಲಿ SSP ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಭಾಗದಲ್ಲಿನ ಸಾಕಷ್ಟು ಭಯೋತ್ಪಾದಕ ಕೃತ್ಯಗಳನ್ನ ಪತ್ತೆ ಹಚ್ಚಿ ಅದನ್ನ ತಡೆಯುವಲ್ಲೂ ಕೂಡ ಈ ಹಿಂದೆ ಯಶಸ್ವಿ ಆದಂತ ಹಿರಿಮೆ ಅವರದ್ದು. ಇಲ್ಲಿ ಸುಂದೀಪ್ ಚಕ್ರವರ್ತಿ ಏನ್ ಮಾಡಿದ್ರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದ್ ರೀತಿಯಲ್ಲಿ ಸಿನಿಮಾ ಸ್ಟೋರಿ ಇದ್ದಂತ ರೀತಿಯಲ್ಲಿ ಇದಿದೆ.
ಭಾರಿ ಜನಪ್ರಿಯತೆ ಪಡೆಯುತ್ತಿರುವ Seven Sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 31,700 ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ 4 ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, 24x7 tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ 9ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಏನಾಯ್ತು ಅಂದ್ರೆ ಅಕ್ಟೋಬರ್ 19ನೇ ತಾರೀಕು ಈ ಶ್ರೀನಗರದ ನೌಗಾವ್ನ ಬನ್ಪೋರಾ ಎನ್ನುವಂಥ ಪ್ರದೇಶ, ಶ್ರೀನಗರದ ಹೊರವಲಯದ ಒಂದು ಪ್ರದೇಶ ಅದು. ಅಲ್ಲಿ ಗೋಡೆಯ ಮೇಲೆ ಒಂದು ವಾಲ್ ಪೋಸ್ಟ್ ಇರುತ್ತೆ ಅಥವಾ ಒಂದು ಪೋಸ್ಟರ್ ಇರುತ್ತೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸಂಬಂಧಪಟ್ಟಂತ ಪೋಸ್ಟರ್ ಅದು. ಅಲ್ಲಿ ಸೇನೆಗೆ ಬೆದರಿಕೆಯನ್ನ ಹಾಕಲಾಗಿತ್ತು, ದೇಶಕ್ಕೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಒಂದಷ್ಟು ಬರಹಗಳನ್ನ ಹಾಕಲಾಗಿತ್ತು. ಈ ಹಿಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ ಅಂತಹ ಪೋಸ್ಟರ್ಗಳು ಸಾಕಷ್ಟು ಗೋಡೆಗಳಲ್ಲಿ ಕಾಣಿಸ್ತಾ ಇತ್ತು, ನಿರಂತರವಾಗಿ ಪತ್ತೆ ಆಗ್ತಾ ಇತ್ತು. ಆಗ ಪೊಲೀಸರು ಏನ್ ಮಾಡ್ತಾ ಇದ್ರು, ಅದನ್ನ ರಿಮೂವ್ ಮಾಡಿ ಎಸಿತಾ ಇದ್ರು, ಅದನ್ನ ಅಷ್ಟಾಗಿ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇರ್ಲಿಲ್ಲ. ಆದ್ರೆ ಈ ಪೋಸ್ಟರ್ ಕಣ್ಣಿಗೆ ಕಾಣ್ತಾ ಇದ್ದ ಹಾಗೆ SSP ಆಗಿರುವಂತಹ ಸುಂದೀಪ್ ಚಕ್ರವರ್ತಿ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಆಗ ಒಂದಷ್ಟು ಮಂದಿ ಪೊಲೀಸ್ ಅಧಿಕಾರಿಗಳು ಸಲಹೆಯನ್ನ ಕೊಡ್ತಾರಂತೆ, ಇಂಥದ್ದೆಲ್ಲವೂ ಕೂಡ ಇಲ್ಲಿ ಸರ್ವೇ ಸಾಮಾನ್ಯ, ನಾವು ಪ್ರತಿದಿನ ನೋಡ್ತಾ ಇರ್ತೀವಿ, ನೀವು ಸಾಕಷ್ಟು ಬಾರಿ ನೋಡಿದ್ದೀರಿ, ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಏನಿದೆ ಅಂತ. ಆದ್ರೆ ಸುಂದೀಪ್ ಚಕ್ರವರ್ತಿಗೆ ಅದು ಏನ್ ಅನ್ಸ್ತು ಏನೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಹೇಳೋದು, ಪೊಲೀಸ್ ಅಂದಾಗ ಅವರಿಗೆ ನೋಡ್ತಾ ಇದ್ದ ಹಾಗೆ ಒಂದಷ್ಟು ಕಡೆಗಳಲ್ಲಿ ಬಲವಾದಂತ ಅನುಮಾನ ಬಂದು ಬಿಡುತ್ತೆ. ಅಂದ್ರೆ ನಿಷ್ಠಾವಂತ, ದಕ್ಷ, ಕೆಲಸ ಮಾಡಲೇಬೇಕಾದಂತ ಮನಸ್ಥಿತಿ ಇರುವಂತ ಪೊಲೀಸ್ ಅಧಿಕಾರಿಗಳಿಗೆ. ಇಲ್ಲಿ ಸುಂದೀಪ್ ಚಕ್ರವರ್ತಿಗೂ ಕೂಡ ಹಾಗೆ ಅನ್ಸುತ್ತೆ, ಇದು ಕೇವಲ ಪೋಸ್ಟರ್ ಅಲ್ಲ, ಪೋಸ್ಟರ್ ಹಿಂದೆ ಏನೋ ಇದೆ ಅಂತ ಬಲವಾಗಿ ಅನ್ಸೋದಿಕ್ಕೆ ಶುರುವಾಗುತ್ತೆ. ಹೀಗಾಗಿ ಅವರು ಮೊದಲು ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಈ ಪೋಸ್ಟರ್ ಅನ್ನ ಅಂಟಿಸಿದವರು ಯಾರು ಅಂತ ಹೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅಲ್ಲಿ ಯಾಕೆ ಪೋಸ್ಟರ್ನ ಅಂಟಿಸಲಾಗುತ್ತೆ ನಿರಂತರವಾಗಿ ಅಂದ್ರೆ, ಆ ಪ್ರದೇಶವನ್ನ ಡಿಸ್ಟರ್ಬ್ ಮಾಡುವಂತ ಉದ್ದೇಶದಿಂದ ಅಥವಾ ಶಾಂತಿಯನ್ನ ಭಂಗ ಮಾಡುವಂತಹ ಉದ್ದೇಶದಿಂದ. ಅಲ್ಲಿ ಒಂದಷ್ಟು ಮಂದಿಗೆ ಹಣವನ್ನ ಕೊಟ್ಟು ಕಲ್ಲು ಎಸೆಯೋದಕ್ಕೆ ಸೂಚನೆ ಕೊಡಲಾಗುತ್ತೆ, ಈ ರೀತಿಯಾಗಿ ಪೋಸ್ಟರ್ನ ಅಂಟಿಸೋದಕ್ಕೆ ಸೂಚನೆಯನ್ನು ಕೊಡಲಾಗುತ್ತೆ. ಅಲ್ಲಿರುವಂತಹ ಒಂದಷ್ಟು ಕಿಡಿಗೇಡಿಗಳು, ಉಗ್ರ ಮನಸ್ಥಿತಿಯ ಯುವಕರು ಇಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ CCTV ದೃಶ್ಯವನ್ನ ಪರಿಶೀಲನೆಯನ್ನ ಮಾಡ್ತಾರೆ. ಪರಿಶೀಲನೆ ಮಾಡಿದಾಗ ಒಂದು 3 ಜನ ಪತ್ತೆ ಆಗ್ತಾರೆ. ಒಬ್ಬ ಆರಿಫ್ ನಿಸಾರ್ ಅಂತ ಹೇಳಿ, ಜೊತೆಗೆ ಇನ್ನಿಬ್ರು ಪತ್ತೆ ಆಗ್ತಾರೆ. ಅವರೆಲ್ಲರೂ ಯಾರು ಅಂದ್ರೆ ಈ ಕಲ್ ಎಸೆತದ ಆರೋಪವನ್ನ ಹೊತ್ತಿರುವಂತವರು. ಹೀಗಾಗಿ ಸುಂದೀಪ್ ಚಕ್ರವರ್ತಿಗೆ ಅನ್ಸುತ್ತೆ, ಇದು ಯಾಕೋ ನೋಡಿದ್ರೆ ಸಾಮಾನ್ಯವಾದಂತ ವಿಚಾರ ಅನಿಸ್ತಾ ಇಲ್ಲ, ಇದರ ಹಿಂದೆ ಬೇರೆ ಏನೋ ಇರಬೇಕು ಅಂತ ಹೇಳಿ. ಹೀಗಾಗಿ ಅವರೆಲ್ಲರನ್ನೂ ಕೂಡ ಎತ್ತಾಕೊಂಡು ಬಂದು ಬಾಯಿ ಬಿಡಿಸಿದಾಗ ಅವರು ಒಂದು ಹೆಸರನ್ನ ಬಾಯಿ ಬಿಡ್ತಾರೆ. ಅದು ಯಾರು ಅಂದ್ರೆ ಮೌಲ್ವಿಯಾಗಿರುವಂತ ಇರ್ಫಾನ್ ಅಹಮದ್ ಹೆಸರು. ಆತ ಶೋಪಿಯಾನ್ ಭಾಗದವನು, ಆತನ ಹೆಸರನ್ನ ಬಾಯಿ ಬಿಡ್ತಾರೆ. ಆತನನ್ನ ಸುಂದೀಪ್ ಚಕ್ರವರ್ತಿ ಎತ್ತಾಕೊಂಡು ಬರ್ತಾರೆ. ಚೆನ್ನಾಗಿ ಆತನನ್ನ ವರ್ಕ್ ಮಾಡ್ತಾರೆ. ವರ್ಕ್ ಮಾಡಿದ ಸಂದರ್ಭದಲ್ಲಿ ಆತನ ಬಾಯಿಯಿಂದ ಒಂದಷ್ಟು ಹೆಸರು ಬರೋದಿಕ್ಕೆ ಶುರುವಾಗತ್ತೆ.
ಅದು ಎಲ್ಲಿಗೆ ಕನೆಕ್ಟ್ ಆಗುತ್ತೆ ಅಂದ್ರೆ ಸೀದಾ ಹರಿಯಾಣದ ಫರೀದಾಬಾದ್ಗೆ ಕನೆಕ್ಟ್ ಆಗುತ್ತೆ. ಆಗಲೂ ಕೂಡ ಸಂದೀಪ್ ಚಕ್ರವರ್ತಿಯ ಟೀಮ್ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಇದರ ಹಿಂದೆ ಬಹುದೊಡ್ಡ ಜಾಲ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ, ಏನೋ ಒಂದು ಸಂಚನ್ನ ರೂಪಿಸಿದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿ ಸೀದಾ ಅವರು ಫರೀದಾಬಾದ್ಗೆ ಹೋಗ್ತಾರೆ. ಅಲ್ಲಿ ಒಂದು ವಿವಿ ಇರುತ್ತೆ, ಅಲ್ ಫಲಹಾ ಎನ್ನುವಂಥ ವಿವಿ ಅಥವಾ ಯೂನಿವರ್ಸಿಟಿ, ಮೆಡಿಕಲ್ ಕಾಲೇಜು ಆ ರೀತಿಯಾಗಿ ಇರುತ್ತೆ. ಅಲ್ಲಿ ಒಂದಷ್ಟು ಮಂದಿ ಡಾಕ್ಟರ್ಸ್ಗಳು ಕೆಲಸವನ್ನ ಮಾಡ್ತಿರ್ತಾರೆ. ಈ ಮೌಲ್ವಿ ಒಂದಷ್ಟು ಜನರ ಹೆಸರನ್ನ ಬಾಯಿ ಬಿಟ್ಟಿದ್ನಲ್ಲ, ಆ ಕಾರಣಕ್ಕಾಗಿ ಆ ಡಾಕ್ಟರ್ಸ್ಗಳನ್ನ ಹಂತ ಹಂತವಾಗಿ ವಶಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಮೊದಲಿಗೆ ಡಾಕ್ಟರ್ ಆದಿಲ್, ಅದಾದ ಬಳಿಕ ಡಾಕ್ಟರ್ ಮುಜಾಮಿಲ್, ಅದಾದ ಬಳಿಕ ಡಾಕ್ಟರ್ ಶಾಹಿನ್, ಮಹಿಳಾ ವೈದ್ಯೆ, ಇವರೆಲ್ಲರನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ತಕ್ಷಣಕ್ಕೆ ಯಾರಿಗಾದ್ರೂ ಏನ್ ಅನ್ಸ್ತಿತ್ತು ಹೇಳಿ, ಇವರೆಲ್ಲರೂ ಕೂಡ ವೈದ್ಯರು, ಪಾಪ ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಲಕ್ಷ ಲಕ್ಷ ಸಂಬಳ ತಗೊಳ್ಳುವಂಥವ್ರು, ಇವ್ರು ಯಾಕೆ ಈ ಪೋಸ್ಟರ್ ಹಿಂದೆ ಇರ್ತಾರೆ ಅಥವಾ ಇವರೇನ್ ಪ್ಲಾನ್ ಮಾಡಿರೋಕೆ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಆದ್ರೆ ಸಂದೀಪ್ ಚಕ್ರವರ್ತಿ ಹಾಗೆ ಮಾಡೋದಿಲ್ಲ, ಇವರನ್ನ ವಶಕ್ಕೆ ತೆಗೆದುಕೊಳ್ಳಲೇಬೇಕು ಅಂತೇಳಿ ಅವರನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಆಗ ಡಾಕ್ಟರ್ ಆದಿಲ್ ಆಸ್ಪತ್ರೆಯಲ್ಲಿ 360 ಕೆಜಿ ಸ್ಫೋಟಕವನ್ನ ಬಚ್ಚಿಟ್ಟಿದ್ದ. ನಾನು ಡಾಕ್ಟರ್, ನನ್ನ ಬಗ್ಗೆ ಯಾರಿಗೂ ಅನುಮಾನ ಬರೋದಿಲ್ಲ ಅಂತ ಹೇಳಿ. ಡಾಕ್ಟರ್ ಮುಜಾಮಿಲ್ ಬಳಿಯೂ ಕೂಡ ಸ್ಫೋಟಕಗಳು ಪತ್ತೆಯಾಗತ್ತೆ. ಡಾಕ್ಟರ್ ಶಾಹೀನ್ ಬಳಿ ಲಾಕರ್ನಲ್ಲಿ AK-47 gun ಪತ್ತೆಯಾಗತ್ತೆ. ಒಟ್ಟಾರೆಯಾಗಿ ಎಲ್ಲವನ್ನು ಕೂಡ ಗುಡ್ಡೆ ಹಾಕದ ಸಂದರ್ಭದಲ್ಲಿ ಬರೋಬ್ಬರಿ 2900 ಕೆಜಿ ಸ್ಫೋಟಕ, AK-47 gun, ಪಿಸ್ತೂಲ್ ಎಲ್ಲವೂ ಕೂಡ ಪತ್ತೆಯಾಗತ್ತೆ. ಅಪ್ಪಿ ತಪ್ಪಿ ಅದನ್ನ ವಶಕ್ಕೆ ತೆಗೆದುಕೊಂಡಿಲ್ಲ ಅಂತಾಗಿದ್ರ ಪರಿಸ್ಥಿತಿ ಏನಾಗ್ತಿತ್ತು? ಆಗ್ಲೂ ಕೂಡ ಸಂದೀಪ್ ಚಕ್ರವರ್ತಿ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಈ ಡಾಕ್ಟರ್ಗಳನ್ನ ವಶಕ್ಕೆ ತೆಗೆದುಕೊಂಡು ಚೆನ್ನಾಗಿ ಬಾಯಿ ಬಿಡಿಸಿದಾಗ ಇನ್ನೊಬ್ಬನ ಹೆಸರನ್ನ ಬಾಯಿ ಬಿಡ್ತಾರೆ. ಆತನೇ ಡಾಕ್ಟರ್ ಉಮರ್ ನಬಿ. ಆತ ಎಲ್ಲಿ ಹೋದ ಅಂತೇಳಿ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಆತನಿಗೆ ಆತಂಕ ಶುರುವಾಗಿತ್ತು. ನನ್ನ ಸಹೋದ್ಯೋಗಿಗಳನ್ನ ಅರೆಸ್ಟ್ ಮಾಡಿದ್ರು, ಹೀಗಾಗಿ ಸ್ಫೋಟಕವನ್ನ ನಾನೆಲ್ಲಾದ್ರೂ ಬಚ್ಚಿಡಬೇಕು ಅಥವಾ ಏನಾದ್ರೂ ಮಾಡಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ ಆ ಡಾಕ್ಟರ್ ಉಮರ್ ನಬಿ ಕಾರ್ನಲ್ಲಿ ಆ ಸ್ಫೋಟಕಗಳನ್ನು ತುಂಬಿಸಿಕೊಂಡು ಸೀದಾ ದೆಹಲಿಗೆ ಎಂಟ್ರಿ ಕೊಡ್ತಾನೆ. ಅಲ್ಲಿ ಸ್ಫೋಟಿಸುವಂತ ಉದ್ದೇಶವನ್ನ ಹೊಂದಿದ್ನೋ, ಆಕಸ್ಮಿಕವಾಗಿ ಸ್ಫೋಟವಾಯಿತು ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಸ್ಫೋಟ ಸಂಭವಿಸಿತು. 12 ಮಂದಿ ಸಾವನ್ನಪ್ಪಿದ್ರು. ಸ್ವಲ್ಪ ಏನಾದ್ರೂ ಬೇಗ ಆಗಿ ಆ ಉಮರ್ ನಬಿಯನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರೆ ಇಂಥದ್ದೊಂದು ದುರಂತ ಸಂಭವಿಸ್ತಾ ಇರಲಿಲ್ಲ. ಆದ್ರೆ ಪೊಲೀಸರು ಆದಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದ್ರೆ ಆತನನ್ನ ಹಿಡಿಯೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಈ ಡಾಕ್ಟರ್ಸ್ಗಳ ಪಡೆಯನ್ನ ಹಿಡಿತಾ ಇದ್ದ ಹಾಗೆ ಆತ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟ. ಅದೇನಾದ್ರೂ ಅಲ್ಲಿ ಸ್ಫೋಟ ಆಗಿಲ್ಲ ಅಂತ ಆಗಿದ್ರೆ ಆತನನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾ ಇದ್ರು ಅನ್ಸುತ್ತೆ. ಆದ್ರೆ ಅಷ್ಟೊತ್ತಿಗಾಗ್ಲಿ ಅಂಥದ್ದೊಂದು ಸ್ಫೋಟ ಸಂಭವಿಸಿ ಬಿಡ್ತು. ಇದು ನಡೆದಂತ ಆಪರೇಷನ್ ಅಥವಾ ಇದು ಯಾವ ರೀತಿಯಾಗಿ ಪತ್ತೆ ಹಚ್ಚಿದ್ರು ಎನ್ನುವಂತ ವಿವರ ಒಂದ್ ರೀತಿಯ ಸಿನಿಮಾ ರೀತಿಯಲ್ಲಿದೆ, ಆದ್ರೆ ನೈಜವಾದಂತ ಇನ್ಸಿಡೆಂಟ್ ಇದು. ಈ ಸಂದೀಪ್ ಚಕ್ರವರ್ತಿಗೆ ನಾವು ಈ ಸಂದರ್ಭದಲ್ಲಿ ಶಹಬಾಷ್ ಗಿರಿಯನ್ನ ಕೊಡ್ಲೇಬೇಕು. ಸಾಮಾನ್ಯ ಪೋಸ್ಟರ್ ಅಂತ ಹೇಳಿ ಏನಾದ್ರು ಸುಮ್ಮನೆ ಇದ್ದಿದ್ರೆ ಇವತ್ತು ದೇಶದಲ್ಲಿ ಅದೆಂತ ಅನಾಹುತ ಸಂಭವಿಸ್ತಾ ಇತ್ತು ಏನೋ ಗೊತ್ತಿಲ್ಲ. ಆದ್ರೆ ಪೋಸ್ಟರ್ ಹಿಂದೆ ಬಿದ್ದು ಇವತ್ತು ದೊಡ್ಡ ಜಾಲವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂದೀಪ್ ಚಕ್ರವರ್ತಿ ಯಾರು ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಆಂಧ್ರ ಪ್ರದೇಶದ ಕರ್ನೂಲ್ ಅವರು, 2014ರ ಬ್ಯಾಚ್ನ IPS ಅಧಿಕಾರಿ, ಆಪರೇಷನ್ ಸ್ಪೆಷಲಿಸ್ಟ್ ಅಂತೇಳಿ ಹೆಸರನ್ನು ಕೂಡ ಮಾಡಿದಂಥವರು. ಶ್ರೀನಗರ ಭಾಗದಲ್ಲಿ ಕೇವಲ ಈ ಕಾನೂನು ಪರಿಪಾಲನೆ ಮಾತ್ರ ಅಲ್ಲ, ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾಗರಿಕರ ರಕ್ಷಣೆಗೆ ಹೆಚ್ಚು ಗಮನವನ್ನ ಕೊಟ್ಟು ಕಾನೂನನ್ನ ಪರಿಪಾಲನೆ ಮಾಡ್ತಿರುವಂಥ ವ್ಯಕ್ತಿ. ಸಾಕಷ್ಟು ಆಪರೇಷನ್ಗಳಲ್ಲಿ ಭಾಗಿಯಾದಂಥವರು, ಸಾಕಷ್ಟು ಭಯೋತ್ಪಾದಕ ಕೃತ್ಯಗಳನ್ನ ತಡೆ ಹಿಡಿದಂಥವರು, ಸಾಕಷ್ಟು ಯುವಕರು ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳದಂತೆ ಅವರ ಮನ ಪರಿವರ್ತನೆಯನ್ನ ಮಾಡಿದಂಥವರು. ಅಂದ್ರೆ ಎಟ್ the same time ಜನರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ, ಜನರ ಹಿತವನ್ನು ಕೂಡ ಗಮನಿಸ್ತಾರೆ, ಮತ್ತೊಂದು ಕಡೆಯಿಂದ ಕಾನೂನು ಪರಿಪಾಲನೆಯನ್ನು ಕೂಡ ಸ್ಟ್ರಿಕ್ಟ್ ಆಗಿ ಪಾಲನೆಯನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಆ ಭಾಗದಲ್ಲಿ ಆಂಧ್ರ ಪ್ರದೇಶದ ಅಧಿಕಾರಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ 6 ಬಾರಿ ರಾಷ್ಟ್ರಪತಿಗಳ ಶೌರ್ಯ ಪದಕಕ್ಕೂ ಕೂಡ ಭಾಜನರಾಗಿದ್ದಾರೆ. ಅದೇ ರೀತಿಯಾಗಿ ಭಯೋತ್ಪಾದನಾ ನಿಗ್ರಹಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ರಾಷ್ಟ್ರಪತಿಗಳ ಪದಕವನ್ನು ನೀಡಿ ಅವರಿಗೆ ಗೌರವಿಸಲಾಗಿದೆ. ಇಂತಹ ಓರ್ವ ದಕ್ಷ ಅಧಿಕಾರಿಯ ಕಾರ್ಯಪ್ರವೃತ್ತಿಯ ಕಾರಣಕ್ಕಾಗಿ ಇವತ್ತು ದೊಡ್ಡ ಅನಾಹುತ ತಪ್ಪೋಗ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಹೇಳೋದು, ಪೊಲೀಸರ ಚಾಣಾಕ್ಷತೆ, ದಕ್ಷತೆ, ಕೆಲಸ ಮಾಡುವಂತ ಮನಸ್ಥಿತಿ ಇದ್ರೆ ಏನು ಬೇಕಾದರೂ ಆಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.